ಶ್ರೀ ಗುರುಭ್ಯೋ ನಮಃ. ಪರಮ ಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ನಮಸ್ತೆ ನರಸಿಂಹಾಯ ಸಮಸ್ತ ಕಲವೈರಿಣೆ ನಮಸ್ತು ಮೇ ನಮೋ ಮಾಸ್ತು ಸಮಸ್ತ ಮಮ ವೈರಿಣ. ಶನೈಶ್ಚರ ಉಪಾಸ್ಯ ಮೂರ್ತಿ ರಕ್ಷೋಭುವನ ಲಕ್ಷ್ಮೀ ನರಸಿಂಹ ದೇವರ ಸನ್ನಿಧಾನದಲ್ಲಿ ಪೂಜ್ಯ ಆಚಾರ್ಯರು ಹಾಗೂ ಈ ಗುಡಿಯ ವ್ಯವಸ್ಥಾಪಕರಾದ ಗುರುರಾಜಾಚಾರ್ಯರಿಗೆ ಇಬ್ಬರಿಗೂ ನನ್ನ ನಮಸ್ಕಾರಗಳನ್ನು ಈ ಎರಡು ಮಾತುಗಳನ್ನು ಆರಂಭಿಸಬಯಸುತ್ತಿದ್ದೇನೆ. ಸಾಧನೆಗೆ ಸಾಧನೆ ಬೇಕು. ಈ ಸಾಧನೆಯ ಒಳಗಡೆ ಆ ದೇವರಲ್ಲಿ ಸಾಧನೆ ಮಾಡ್ಬೇಕಲ್ವಾ? ಆ ಸಾಧನೆ ಮಾಡ್ಬೇಕಂದ್ರೆ ನಾವೇನ್ ಮಾಡ್ಬೇಕು? ಸುಮ್ಮನೆ ಊಟ ಮಾಡಿದ್ರೆ ಈ ವ್ಯರ್ಥ, ಅದು ಏನ್ ಪ್ರಯೋಜನ ಇಲ್ಲ. ನಾವೇನಾದ್ರೂ ಸಾಧನೆ ಮಾಡ್ಲೇಬೇಕು. ಆ ಸಾಧನೆ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು ಅಂದ್ರೆ, ಜಗನ್ನಾಥದಾಸರು 31ನೇ ಸಂಧಿಲಿ, ಹರಿಕಥಾಮೃತಸಾರದ 31ನೇ ಸಂಧಿ, ನೈವೇದ್ಯ ಪ್ರಕರಣ ಸಂಧಿ ಅಲ್ಲಿ ಹೇಳಿದ್ದಾರೆ. ಏನಂದ್ರೆ, ಈಗ ತುಪ್ಪ ಬೇಕು, ಅನ್ನ ಬೇಕು, ಈ ತರ ಬೇಕಿರ್ತದಲ್ಲ, ಅವಾಗ ನಾವು ಸುಮ್ಮನೆ ತುಪ್ಪ ಬೇಕು ಅಂದ್ರೆ ಸಾಧನೆ ಇಲ್ಲ ಆಗುತ್ತೆ, ಬರೀ ಊಟ ಹೊಟ್ಟೆ ತುಂಬುತ್ತಷ್ಟೇ. ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ, ಅದಕ್ಕಂತ ಒಂದೊಂದು ದೇವರ ರೂಪಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ತುಪ್ಪಕ್ಕೆ ಲಕ್ಷ್ಮೀ ಗೋವಿಂದ, ಅನ್ನಕ್ಕೆ ಚಂದ್ರಕೇಶವ, ಆಮೇಲೆ ಈ ಮೊಸರಿಗೆ ದಧಿವಾಮನ, ನೀರಿಗೆ ಬುಧ ಶ್ರೀಕೃಷ್ಣ, ಉಪ್ಪಿಗೆ ನಿರತಿ ಜನಾರ್ದನ, ಈ ತರ ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ಈ ತರ ಕರೆದಾಗ ನಮ್ಗೆ ಸಾಧನೆನೂ ಆಗುತ್ತೆ, ಚೆನ್ನಾಗಿ ಹೊಟ್ಟೆನೂ ತುಂಬುತ್ತೆ. ಆಮೇಲೆ ಈ ದಿನ ಪೂಜೆ ಮಾಡ್ತೀವಿ. ಆ ಪೂಜೆ ಮಾಡುವಾಗ ಶಾಲಿಗ್ರಾಮಕ್ಕೆ ಅಭಿಷೇಕ ಮಾಡ್ತೀವಿ, ಪ್ರತಿಮೆಗಳಿಗೆ ಅಭಿಷೇಕ ಮಾಡ್ತೀವಿ, ಬತ್ತಿ ಮಾಡ್ಬೇಕು. ಹೆಣ್ಮಕ್ಳ ಕೆಲಸ ಬತ್ತಿ ಮಾಡ್ಬೇಕು, ದೀಪ ಹಚ್ಬೇಕು, ಇದನ್ನೆಲ್ಲ ಮಾಡ್ತೀವಿ. ಇದಕ್ಕೆಲ್ಲಾನು ಅದು ಸುಮ್ಮನೆ ಮಾಡಿದ್ರೆ ಅದಕ್ಕೂ ಪ್ರಯೋಜನ ಇಲ್ಲ. ಅದ್ರಲ್ಲಿ ಎಷ್ಟೆಷ್ಟು ರೂಪ ಇದೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಅದು ಶ್ರೀರಮಣ ಪ್ರತಿಮೆಗಳೊಳಗೆ 13 ಅಧಿಕವಾಗಿಪ್ಪ ಮೇಲೆ 3 ರೂಪವ ಧರಿಸಿ ಇಪ್ಪನು ಆಲಿತ ಜಲದಿ ದಾರು ಮಥನವಗೈಯ ಪಾವಕ ತೋರುವಂತ ಪ್ರತೀಕ ಸುರರುಳು ತೋರುತಿಪ್ಪನು ತತ್ತದ ಆಕಾರದಲ್ಲಿ ನೋಡ್ಪರಿಗೆ ವಾರಿಯೊಳಗಿಪ್ಪತ್ತು 4 3 2 ಸಾವಿರದ ಮೇಲ್ಮುನ್ನೂರು 17 ನಿಪ ರೂಪವು ಶ್ರೀ ತುಳಸಿ ದಳದಿ, 161 ಪುಷ್ಪದಿ ಮೂರಧಿಕ ದಶ ದೀಪಗಳು, 403 ಮೂರ್ತಿಗಳು ಗಂಧದೊಳಗಿರುತ್ತಿಹರು. ಶಾಲಿಗ್ರಾಮದಲ್ಲಿ 5535 ರೂಪಗಳಿರುತ್ತೆ. ದೇವರ ವಿಭೂತಿ ರೂಪ ಅಂದ್ರೆ ವಿಶೇಷವಾದ ರೂಪಗಳು. ಆಮೇಲೆ ಪ್ರತಿಮೆಗಳಲ್ಲಿ 513 ರೂಪಗಳಿರುತ್ತೆ. ಆಮೇಲೆ ಬೆಳ್ಳಿ ಪಾತ್ರೆ, ದೇವರ ಬೆಳ್ಳಿ ಪಾತ್ರೆಗಳಲ್ಲಿ 52,114 ರೂಪಗಳಿರುತ್ತೆ. ನೀರು ಅಭಿಷೇಕಕ್ಕೆ, ಅಡಿಗೆಗೆಲ್ಲ ನೀರು ಬೇಕು. ಅದರಲ್ಲಿ ಏನನುಸಂಧಾನ 24 ರೂಪಗಳು ಅನುಸಂಧಾನ ಮಾಡಬೇಕು. ಆಮೇಲೆ ದೀಪ ಹಚ್ತೀವಿ, ಬತ್ತಿ ಮಾಡಿಸ್ತೀವಿ, ಇದರಲ್ಲೆಲ್ಲ 13 ರೂಪಗಳಿರುತ್ತೆ. ಆಮೇಲೆ ತುಳಸಿ, ಆ ತುಳಸಿಲಿ 5317 ರೂಪ ಇರುತ್ತೆ. ಅದರಲ್ಲಿ ಯಾಕಷ್ಟು ವಿಶೇಷ ಅಂದ್ರೆ, ಈಗ ನಾವು ಪೂಜೆ ಮಾಡುವಾಗ ನಮ್ಗೆ ಏನು ಸಾಮಾನು ಇಲ್ಲ ಅಂದ್ರೆ ಆ ತುಳಸಿನ ಒಂದು ಅರ್ಚನೆ ಮಾಡಿದ್ರೆ ಅಷ್ಟು ಆ ಪೂಜೆ ಮಾಡಿದಷ್ಟು ಪುಣ್ಯ ಬರುತ್ತೆ. ಆ ತುಳಸಿಲಿ ಅಷ್ಟು ಮಹಾತ್ಮೆ ಇದೆ, ಅದನ್ನ ತಿಳಿಸ್ಕೊಟ್ಟಿದ್ದಾರೆ. ಆಮೇಲೆ ಗಂಧ ಅರ್ಪಣೆ ಮಾಡ್ತೀವಿ, ಅದರಲ್ಲಿ 403 ರೂಪಗಳಿರುತ್ತೆ. ಆಮೇಲೆ ಪುಷ್ಪ ಕಟ್ತೀವಿ, ಪುಷ್ಪನ ಅರ್ಚನೆ ಮಾಡ್ತೀವಿ, ಅದರಲ್ಲಿ 161 ರೂಪಗಳಿರುತ್ತೆ. ಇಷ್ಟಾದ್ಮೇಲೆ ಮತ್ತೆ ಇಷ್ಟ ಮಾಡಿದ್ರೆ ದೇವರ ಸಾಧನೆ ಅಷ್ಟೊಂದು ಸರಿಯಾಗಿ ಆಗಲ್ಲ. ಇಷ್ಟು ಮಾಡಿದ್ರೆ ದೇವರಲ್ಲಿ ನಮ್ಗೆ ಸಾಧನೆ ಆಗಲ್ಲ, ಅರ್ಧಂಬರ್ಧ ಸಾಧನೆ ಆಗುತ್ತೆ. ಇನ್ನೂ ಮಾಡ್ಬೇಕು. ಏನಂದ್ರೆ ಅವಾಗವಾಗ ದೇವ್ರ ಸ್ಮರಣೆ ಮಾಡೋದು, ಉಪನ್ಯಾಸ ಕೇಳೋದು. ನಾವು ಸುಮ್ಮನೆ ಉಪನ್ಯಾಸ ಕೇಳಿದ್ರೆ ಆಗಲ್ಲ. ಆ ಉಪನ್ಯಾಸದಲ್ಲಿ ಏನ್ ಹೇಳಿದ್ದಾರೆ ಅದನ್ನೆಲ್ಲ ಅರ್ಥ ಮಾಡ್ಕೊಂಡು, ದೇವರೇ ನಾ ಇವತ್ತು ಉಪನ್ಯಾಸ ಕೇಳಿದೀನಿ, ಇದು ನಿನಗೆ ಅರ್ಪಿತ, ಈ ತರ ಹೇಳಿದ್ರೆ ಅದ್ರಲ್ಲೂ ಒಂದು ಸಾಧನೆ ಆಗುತ್ತೆ. ಆಮೇಲೆ ಸುಮ್ಮನೆ ನಾವು ಈ ಸಾಧನೆ ಮಾಡ್ತೀವಿ, ಸುಮ್ಮನೆ ಕಷ್ಟ, ಈ ಸಂಸಾರದಲ್ಲಿ ಮುಳುಗೋಗಿದೀವಿ, ಅದೊಂದು ಕಷ್ಟ. ಆ ಕಷ್ಟಕ್ಕೆ ಒಂದು ಕಥೆಯಲ್ಲಿ ನಾರದರು ಬಂದು ಕೇಳ್ತಾರೆ, ದೇವರೇ ನಾವು ದೇವತೆಗಳೆಲ್ಲರೂ ಇಷ್ಟೆಲ್ಲ ನಿನ್ನ ಸ್ತೋತ್ರ ಮಾಡ್ತೀವಿ, ಆದ್ರೂ ನೀ ಯಾಕೆ ನಮ್ಗೆ ಬೇಗ ಒಲಿಯಲ್ಲ, ಅಂದ್ರೆ ಭೂಲೋಕದಲ್ಲಿ ಎಲ್ಲರಿಗೂ ಯಾಕೆ ಬೇಗ ಒಲಿತಿ ಅಂತ ಕೇಳ್ತಾರಂತೆ. ನೀ ಒಳ್ಳೆ ಪ್ರಶ್ನೆ ಕೇಳಿದಿ, ಒಂದ್ ಹಿತ್ತಾಳೆ ಬಟ್ಲ ತಗೊಂಡಂತೆ ದೇವರು, ಅದ್ರ ತುಂಬಾ ಚೆಲ್ಲು ಅಷ್ಟೇ ತುಪ್ಪ ಹಾಕದಂತೆ. ತುಪ್ಪ ಹಾಕಿ ಈ 3 ಸಲ ನೀನು ಇಡೀ ಭೂ ಪ್ರದಕ್ಷಿಣೆ ಮಾಡ್ಕೊಂಬ ಈ ತುಪ್ಪನ ತಲೆ ಮೇಲೆ ಇಟ್ಕೊಂಡು ಇಡೀ 3 ಸಲ ಪ್ರದಕ್ಷಿಣೆ ಮಾಡುದಂತೆ. ಎರಡು ಪ್ರದಕ್ಷಿಣೆ ಬಹಳ ಕಷ್ಟ ಆಯ್ತು, ಮೂರನೇ ಪ್ರದಕ್ಷಿಣೆ ಸ್ವಲ್ಪ ಸುಲಭ ಆಯ್ತು ಅಂತೆ ಮಾಡಕ್ಕೆ. ಅದೇ ತರ ನೀ ಅವ್ ಕೇಳಿದ್ರೆ ನೀ ಎಷ್ಟು ಬಾರಿ ನಾನು ಸ್ಮರಣೆ ಮಾಡ್ದಿ ಅಂತ, ಒಂದ್ ಬಾರಿನೂ ಮಾಡಿಲ್ಲ ಸ್ವಾಮಿ ಅಂತ.
ಅದೇ ತರ ಈ ಸಂಸಾರ ಎಷ್ಟು ಕಷ್ಟ. ಆ ಸಂಸಾರದಲ್ಲಿ ನಾವು ಒಂದೆರಡು ದೇವನಾಮ ಸ್ಮರಣೆ ಮಾಡಿದ್ರು ದೇವರು ಉದ್ಧಾರ ಮಾಡ್ತಾನೆ. ಇಷ್ಟು ಕರುಣೆ ತೋರ್ಸಿದ್ಮೇಲೂ ನಾವು ಸಾಧನೆ ಮಾಡಿಲ್ಲ ಅಂದ್ರೆ ಅದು ನಮ್ ತಪ್ಪು. ಆಮೇಲೆ ಏಕಾದಶಿ ಅಂತ ಮಾಡ್ಕೊಟ್ಟಿದ್ದಾರೆ. ಆ ಏಕಾದಶಿ ಮೊನ್ನೆ ಆಚಾರ್ಯ ಹೇಳಿದ್ರು, ಏಕಾದಶಿ ಅನ್ನೋಡು ಹೋಗಿ ದೇವ್ರ ಹತ್ರ ಪ್ರಾರ್ಥನೆ ಮಾಡಿದ್ರು, ಅವಳು ಈ ಕತೆ ಹೇಳಿದ್ರು. ಆ ಏಕಾದಶಿ ಉಪಕಾರ ಮಾಡ್ಕೊಟ್ರು ನಮ್ಗೆ. ಆ ಸಾಧನೆಗಂತಾನೆ ಏಕಾದಶಿ. ಈಗ ಏನಾಗಿದೆ ಅಂದ್ರೆ ಉಪವಾಸ, ಉಪಹಾರದಲ್ಲೇ ವಾಸ, ಉಪವಾಸ ಅಂತ ಆಗೋದು. ನಾವು ದೇವರಲ್ಲಿ ವಾಸ ಮಾಡ್ಬೇಕು. ಉಪವಾಸ ಉಪಹಾರದಲ್ಲೇ ವಾಸ ಆಗ್ಬಾರ್ದು. ಅದಕ್ಕೆ ದೇವರಲ್ಲಿ ವಾಸ ಮಾಡಿದ್ರೆ ನಾವು ತುಂಬಾ ಸಾಧನೆ ಮಾಡ್ಬೋದು. ಆಮೇಲೆ ಈ ನಮ್ಮ ಜಗನ್ನಾಥದಾಸರು ಅಷ್ಟೇ ಹರಿಕಥಾಂಸಾರಗಳನ್ನ ರಚಿಸಿಕೊಟ್ಟಿದ್ದಾರೆ. ಆಮೇಲೆ ದಾಸರಣ್ಯದ ಕಥೆಗಳನ್ನ ಹೇಳಿದ್ದಾರೆ ಮಧ್ವಾಚಾರ್ಯರು. ಆಮೇಲೆ ವೇದವ್ಯಾಸದೇವರು ವಾರ ಉಪನ್ಯಾಸಗಳನ್ನ ಹೇಳಿದ್ದಾರೆ. ನಾವು ಇದನ್ನ ಕೇಳಿದ್ರೆ ನಮ್ಗೆ ಸಾಧನೆ ಆಗುತ್ತೆ. ಸುಮ್ನೆ ಮನೇಲಿ ಕೂತು 6ರಿಂದ 7 ಧಾರಾವಾಹಿ ನೋಡಿದ್ರೆ ಏನು ಉಪಯೋಗ? ಅದರಿಂದ ಸುಮ್ಮನೆ ಟಿವಿ ನೋಡ್ದಂಗ ಆಯ್ತಷ್ಟೇ. ನಾವು ಧಾರಾವಾಹಿ ನೋಡ್ದೆ, ಸಿನಿಮಾ ನೋಡ್ದೆ, ಇದೆಲ್ಲ ಉಪಯೋಗ ಇಲ್ಲ. ಅದೇ ನಾವು ಈ ತರ ಶ್ಲೋಕಗಳನ್ನ ಕಲಿತು ಅದನ್ನ ದೇವ್ರಿಗೆ ಅರ್ಪಣೆ ಮಾಡಿದ್ರೆ ಅದ್ರಲ್ಲಿ ಒಂದು ಪುಣ್ಯ. ಮತ್ತೆ ಇಷ್ಟು ನಾವು ಸಾಧನೆ ಮಾಡಿದ್ಮೇಲೆ ನಾವು ಅಹಂಕಾರ ಪಡಬಾರ್ದು. ಅಹಂಕಾರ ಪಟ್ರೆ ಏನಾಗುತ್ತೆ ಗೊತ್ತಾ? ಆ ಸಮುದ್ರದಲ್ಲಿ ಸ್ನಾನ ಮಾಡ್ತೀವಿ, ಯಾವ್ದೋ ಒಂದು ಮೂಲೆಯಲ್ಲಿ ಮಾಡ್ತೀವಿ. ಆ ಮೂಲೆಯಲ್ಲಿ ಮಾಡ್ತಾ ಮೇಲೆ ನಾವು ಸಮುದ್ರ ಸ್ನಾನ ಮಾಡಿದ್ವಿ, ಸಮುದ್ರ ಸ್ನಾನ ಮಾಡಿದ್ವಿ, ನಾವೇ ಇಡೀ ಸಮುದ್ರ ಸ್ನಾನ ಮಾಡಿದ್ವ? ಹಂಗೆ ದೇವರ ಗುಣಗಳು ಸಮುದ್ರದಂತಿದೆ. ನಾವ್ ಅದನ್ನ ಯಾವ್ದೋ ಒಂದು ಪರಮಾಣು ಅಷ್ಟು ಕೂಡ ತಿಳ್ಕೊಂಡಿಲ್ಲ ಸರಿಯಾಗಿ. ನಾವು ದೇವರ ಬಗ್ಗೆ ತಿಳ್ಕೊಂಡ್ವಿ, ದೇವರ ಬಗ್ಗೆ ತಿಳ್ಕೊಂಡ್ವಿ, ನಮ್ಗೆ ಏನೋ ಖುಷಿ ಪ್ರಾರ್ಥನೆ ಉತ್ತರ ಕೊಡ್ತೀವಿ ಅಂದ್ರೆ ಏನ್ ಅರ್ಥನೇ ಇಲ್ಲ ಇದಕ್ಕೆ. ನಾವು ದೇವ್ರ ಬಗ್ಗೆ ಮಾತಾಡೋದು ಸುಲಭ ಅಲ್ಲ. ಆದ್ರೆ ಒಂದ್ ಸ್ವಲ್ಪ ತಿಳ್ಕೊಂಡು ನಾವು ಜಾಸ್ತಿ ತಿಳ್ಕೊಂಡಿವಿ ಅಂತ ಅದೇನ್ ಅಹಂಕಾರ ಪಡ್ತೀವಿ, ಅದು ಮಹಾಪಾಪ. ನಾವ್ ಇಷ್ಟು ಸಾಧನೆ ಮಾಡಿದ್ರು ಕೂಡ ಅದು ತುಂಬಾ ನೀಚ ಆಗುತ್ತೆ. ನಾವು ಅದಕ್ಕೆ ನಾವು ಏನೇ ಸತ್ಕರ್ಮಗಳನ್ನ ಮಾಡಿದ್ರು ದೇವರಿಗೆ ಅರ್ಪಿಸೋದ್ ಬಿಟ್ರೆ ಬೇರೆ ಏನು ಮಾಡ್ಬಾರ್ದು. ಈಗ ಈ ಉಪನ್ಯಾಸ ಹೇಳೋದೊಂದು ಸಾಧನೆ. ಈ ಸಾಧನೆಯನ್ನ ದೇವರಿಗೆ ಅರ್ಪಿಸ್ತಾ ಈ ಎರಡು ಮಾತು. ಇಷ್ಟು ಸಾಧನೆ ಮಾಡಕ್ಕೆ ನಮ್ದು ಇದೊಂದು ಶರೀರ. ಅದಕ್ಕೆ ಜಗನ್ನಾಥದಾಸರು ಒಂದು ಹಾಡು ಹೇಳಿದ್ರು. ಸಾಧನ ಶರೀರವಿದು ನೀ ದಯಸಿ ಕೊಟ್ಟದ್ದು ಸಾಧಾರಣವಲ್ಲ ಸಾಧು ಪ್ರಿಯನೇ, ವೇದ ಬೋಧಿತ ಜಗನ್ನಾಥ ವಿಠಲ ಪಾದ ಪಾದ ಭಕುತಿಯ ಕೊಟ್ಟು ಮೋದ ಕೊಡು ಸರ್ವದ ಮೃತ್ಯು ಪರಿಹರಿಸು ಅನಿಲ ದೇವ ಅನಿಲ ದೇವ. ಈ ತರ ಇಷ್ಟು ಒಳ್ಳೆ ಹಾಡು ನಾವು ಕೊಟ್ಟರು ನಾವು ಸಾಧನೆ ಮಾಡಿಲ್ಲ ಅಂದ್ರೆ ಅದು ನಮ್ಮ ತಪ್ಪು.
ಇಲ್ಲಿಯವರೆಗೂ ವಾಗ್ದೇವಿ ಅನ್ನೋ ವಿದ್ಯಾರ್ಥಿನಿ ಅವಳ ಭಾಷೆಯಲ್ಲಿ ಅವಳ ತಿಳುವಳಿಕೆಯಲ್ಲಿ ಬೈದ್ಲೋ ಹೊಗಳಿದ್ಲೋ ಗೊತ್ತಾಗಿಲ್ಲ. ಏನು ಮಾಡಿದ್ರು ಹೊಟ್ಟೆ ಹಾಕೋಬೇಕು, ಯಾಕೆಂದ್ರೆ ಭಗವಂತನ ಮಹಿಮಾ ಇರೋದೇ ಆಗಿದೆ, ಏನು ಮಾಡಿ ಬರೋದಿಲ್ಲ. ಹೀಗಾಗಿ ಸಾಧನೆಯ ಬಗ್ಗೆ ನಾವು ಈ ಸಾಧನೆ ಮಾಡಿ ಗೊತ್ತು, ಆ ಸಾಧನೆಯೊಳಗೂ ಸಾಧನ ಮಾಡಬೇಕಾದ್ರೆ ಭಗವದ್ರೂಪಗಳನ್ನ ಚಿಂತನೆ ಮಾಡಬೇಕು ಅನ್ನುವ ಒಂದು ವಿಚಾರವನ್ನ ಜಗನ್ನಾಥರು ಏನು ಹೇಳಿಕೊಟ್ಟಿದ್ದಾರೆ ಅದನ್ನ ಬಹಳ ಅಚ್ಚುಕಟ್ಟಾಗಿ ತನ್ನ ಭಾಷೆಯಲ್ಲಿ ತನಗೆ ತಿಳುವಳಿಕೆ ಇದ್ದ ರೀತಿಯಲ್ಲಿ ಏನು ಹೇಳಿದ್ದಾಳೆ, ಅದು ಭಗವಂತನಿಗೆ, ಗುರುಗಳಿಗೆ, ತಮ್ಮೆಲ್ಲರ ಮನಸ್ಸಿಗೆ ಬಂದಿದ್ದಕ್ಕಾಗಿ ಅವಳಿಗೆ ಅನುಗ್ರಹ ಆಗಿದೆ ಅಂತ ನಾನು ಭಾವಿಸ್ತಾ, ಮುಂದಿನ ಉಪನ್ಯಾಸಕರು ಶ್ರೀಹರಿ ಆಚಾರ್ಯರು, ಜಯತೀರ್ಥ ವಿದ್ಯಾಪೀಠದ ವಿದ್ಯಾರ್ಥಿ, ದೊಡ್ಡ.